ಆತ್ಮೀಯರೇ, ಇದೇ ತಿಂಗಳು 22ನೇ ತಾರೀಕಿನಿಂದ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕದ ಪ್ರತಿ ಮನೆ ಮನೆಗೆ ತೆರಳಿ ಜಾತಿ ಗಣತಿ ನಡೆಸಲಿಕ್ಕೆ ತೀರ್ಮಾನ ಮಾಡಿದೆ. ಅದರಲ್ಲಿ ಇದನ್ನು ಪ್ರಿಪ್ರೇಷನಿಗೆ ಬೇಕಾಗಿ ಈಗಾಗಲೇ ಈ KEB ಲೈನ್ಮ್ಯಾನ್ಗಳ ಮುಖಾಂತರ ಪ್ರತಿ ಮನೆಗೆ ಒಂದು ಸ್ಟಿಕ್ಕರ್ ಅಂಟಿಸುವಂತಹ ಮತ್ತು ಜಿಯೋ ಆ್ಯಪ್ ಮುಖಾಂತರ ಆ ಮನೆಯ ಲೊಕೇಶನನ್ನು ರೀಡ್ ಮಾಡಿಕೊಂಡು ಮುಂದೆ 22ನೇ ತಾರೀಕಿನಿಂದ ಯಾರು ಆ ಮನೆಗೆ ಸಮೀಕ್ಷೆಗೆ ಬರ್ತಾರೆ, ಫಾರ್ ಎಕ್ಸಾಂಪಲ್ ಅಂಗನವಾಡಿ ಟೀಚರ್ ಅಥವಾ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರಾದರೂ ಏನು ಅಪಾಯಿಂಟ್ ಮಾಡುತ್ತೆ ಸರ್ಕಾರ, ಅವರು ಪ್ರತಿ ಮನೆಗೆ ತೆರಳಿ ಈ ಏನು ನಂಬರ್ ಇಲ್ಲಿ ನೀಡಲಾಗಿದೆ, ಈ ನಂಬರ್ ಆಧಾರದಲ್ಲೇ ಅವರ ಮನೆಯ ಡೀಟೇಲ್ಸನ್ನು ಅವರು ಕಲೆಕ್ಟ್ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಸಮುದಾಯ ಮತ್ತು ಸಮಾಜದಲ್ಲಿ ಇಲ್ಲದ ಕಾರಣ ಈ ಮಾಹಿತಿಯನ್ನು ಎಲ್ರಿಗೂ ಸರ್ಕ್ಯುಲೇಟ್ ಮಾಡಬೇಕು. ಇದು ಭಾಳ ಇಂಪಾರ್ಟೆಂಟ್. ಕರ್ನಾಟಕ ರಾಜ್ಯದ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿಂದುಳಿದುವಿಕೆ ಯಾವೆಲ್ಲ ಸಮುದಾಯಗಳಲ್ಲಿದೆ ಮತ್ತು ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಈ ಒಂದು ಸಮೀಕ್ಷೆ ಒಂದು ಎಂಪೆರಿಕಲ್ ಡಾಟಾ ಒಂದು ಇದರಲ್ಲಿ ಕಲೆಕ್ಟ್ ಮಾಡುವಂಥ ಉದ್ದೇಶ ಸರ್ಕಾರ ಹೊಂದಿದೆ. ಹಾಗಾಗಿ ಈ ಬಗ್ಗೆ ಎಲ್ಲರೂ ಜಾಗೃತರಾಗಿರಬೇಕು. ಈ ಸ್ಟಿಕ್ಕರ್ ಏನು ಅಂಟಿಸಿ ಹೋಗ್ತಾ ಇದ್ದಾರೆ, ಅದನ್ನು ಯಾವುದೇ ಕಾರಣಕ್ಕೂ ರಿಮೂವ್ ಮಾಡಬಾರ್ದು. ಅದರಲ್ಲಿ ನಿಮ್ಮ ನಂಬರಿಂಗ್ ಕೂಡ ಕೊಡಲಾಗಿರ್ತದೆ ಆ ಮನೆಗೆ. ಆ ಮನೆಯ ನಂಬರಿಂಗ್ ಮೇಲೇ ನೆಕ್ಸ್ಟು ಆ ಮನೆಯ ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಮಾಹಿತಿಯನ್ನು ಒಂದು ಸಾಮಾಜಿಕ ಕಳಕಳಿಯಿಂದ ಎಲ್ಲರೂ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ, ತಮ್ಮ ತಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲಲ್ಲಿ ಸರ್ಕ್ಯುಲೇಟ್ ಮಾಡಬೇಕಾಗಿ ವಿನಂತಿ.